ಇಲ್ಲ, ಉಪದ್ರವ ಕೊಡದೆ ಬದುಕಬೇಕು ಹಾಗೂ ನಾಲ್ಕು ಜನ ನಿಮ್ಮಂತ ಅಭಿಮಾನಿಗಳಿಂದ ಚಪ್ಪಾಳೆ ತರ್ಸ್ಕೊಳ್ಬೇಕು, ನಿಮ್ಗೆ ನಗು ಕೊಡಬೇಕು ಸಾಧ್ಯವಾದರೆ ಅಂತ ತಿಳ್ಕೊಂಡು ವೇದಿಕೆ ಮೇಲೆ ನಿಮ್ಮ ಮುಂಭಾಗದಲ್ಲಿ ಬಂದು ಹನುಮಂತನ ಆಶೀರ್ವಾದ ಪಡ್ಕೊಂಡು ಕಾರ್ಯಕ್ರಮ ಪ್ರಾರಂಭ ಮಾಡ್ತೇನೆ. ಸಾಧ್ಯವಾದರೆ ಚೆನ್ನಾಗಾದ್ರೆ ಈ ಕಲಾವಿದನ ಬೆನ್ನು ತಟ್ಟಿ ಚಪ್ಪಾಳೆ ತಟ್ಟಿ ಹುರಿದುಂಬಿಸಬೇಕು ಅಂತ ಪ್ರಾರ್ಥನೆ ಮಾಡ್ತೇನೆ. ಜೋರಾಗಿ ಒಂದ್ಸಾರಿ ಚಪ್ಪಾಳೆ ಹೊಡೆದ್ರೆ ನನಗೊಂದ್ಸಾರಿ ಟಾನಿಕ್ ಕೊಟ್ಟಂಗಾಗೋದು. ಆರಂಭದಲ್ಲಿ ಬಂದಳಂಗೆ ಮೋಹಿನಿ ಆನಂದದಿ ಸರಿ ಬೈಕಲ್ಲಿ ಹೋಗ್ತಾ ಇರುವಾಗ ಮೂರು ಪ್ರಕಾರದ ಬೈಕನ್ನು ನೋಡಿದ್ದೇವೆ. ಆ ಬೈಕಲ್ಲಿ ಮೊದಲನೇದಾಗಿ ಬುಲೆಟ್. ಸಾಮಾನ್ಯವಾಗಿ ಹಳೆಯ ಕಾಲದಲ್ಲಿ ಸೀಮೆಎಣ್ಣೆ ಹಾಕಿ ಓಡಿಸುವಂತ ಒಂದು ಸ್ಕೂಟರ್ಗೆ ಈ ತರ ಧ್ವನಿ ಬರುದು. ಮಧ್ಯಮ ವಯಸ್ಸಿನವರು ಓಡಿಸುವಂತ ಎಚ್ ಡಿ ಬೈಕಿಗೆ ಈ ರೀತಿ ಧ್ವನಿ ಬರುದು. ಕಾಲೇಜು ಹುಡುಗರು, ಬಿಸಿ ರಕ್ತದ ಯುವಕರು ಓಡಿಸುವಂತ ಬೈಕಿಗೆ ಈ ರೀತಿ ಬೈಕನ್ನ ವೇಗವಾಗಿ ಓಡಿಸ್ತಾ ಇರುವ ಸಂದರ್ಭದಲ್ಲಿ ಕಾಗೆ ದಯಮಾಡಿ ವೇಗ ಅಪಾಯಕಾರಿ, ಅದನ್ನ ಮುನ್ನೋಡಿ. ಹಾಗೆ ವಾಹನ ಹೋದ್ರೆ ತರಬಹುದು, ದೇಹ ಹೋದ್ರೆ ತರ್ಲಿಕ್ಕಿಲ್ಲ, ಅದಕ್ಕಾಗಿ ನಿಧಾನವಾಗಿ ಓಡಿಸಿ ಅಂತ ಹೇಳ್ತಾ ಆಟೋ ರಿಕ್ಷಾದಲ್ಲಿ ಹೋಗುವಾಗ ಡೆಕ್ ಹಾಕ್ಬಿಡ್ತಾರೆ. ಹಾಗೆ ಡೆಕ್ಕು ಸ್ಟ್ರಕ್ ಆಗುತ್ತೆ ನೋಡಿ. ಆದ್ಮೇಲೆ ಬೆಕ್ಕು ಕಚ್ಚಾಡುವಾಗ ಎರಡು ಬೆಕ್ಕುಗಳು ನಾಯಿಗೆ ಕಲ್ಲು ಹೊಡೆದಾಗ ಒಂಥರ ಕೂಗೋದು, ನಾಯಿ ಗೇಟ್ನ ಒಳಗಿಂದ ಒಂಥರ ಕೂಗೋದು, ನಾಯಿ ಕಲ್ಲು ಹೊಡೆದಾಗ ವಿಶೇಷ ನಾಯಿ. ಗೆರ್ಸಿಯೊಳಗೆ ಅಕ್ಕಿ ಇಟ್ಟು ಕೇರುವಾಗ ಈ ರೀತಿ ಧ್ವನಿ ಬರುದು ನೋಡಿ. ಮಾರಿಯಮ್ಮನ ದುರ್ಮುರ್ಗಿವಾದ. ಪರಿಣಾಮಕಾರಿಯಾಗಿ ಕೂಗಿದ್ದೇನೆ ಅಂತಲೂ ಸಾಕ್ಷಿ ನಾಯಿ ಕೂಗ್ತಾ ಇದೆ. ಸಿನಿಮಾ ಹಾಡು ಅದು ಬೇರೆ ಬೇರೆ ಕಲಾವಿದರು ಹಾಡಿದ್ರೆ ಯಾವ ರೀತಿ ಹಾಡ್ತಾರೆ ಹೇಳೋದಕ್ಕೆ ಒಂದು ನಿದರ್ಶನ. ಸಿನಿಮಾ ಹಾಡು ಹೀಗಿದೆ ಅಂದ್ರೆ, ಸುತ್ತಮುತ್ತಲೂ ಸಂಜೆಗತ್ತಲು ಇಲ್ಲೇ ಬಂತು ಸ್ವರ್ಗ ಎಲ್ಲ ಓಲಾಡುವ. ಇದು ಸಿನಿಮಾ ಹಾಡು. ಇದೇ ಹಾಡನ್ನ ಚಿಕ್ಕ ಮಗು ಹಾಡಿದ್ರೆ ಹೇಗೆ ಹಾಡ್ತದೆ ನೋಡಿ.
ತುತ್ತಲು ಮುತ್ತಲು ಸಂಜೆಯ ಗತ್ತಲು ಇಲ್ಲೇ ಬಂತು ಸ್ವರ್ಗ. ತುತ್ತಲು ಮುತ್ತಲು ಸಂಜೆಯ ಗತ್ತಲು ಇಲ್ಲೇ ಬಂತು ಸ್ವರ್ಗ.
ಅದೇ ವಯಸ್ಸಾದಂತ ನಮ್ಮ ಮಾತೆಯರು ಹಾಡಿದ್ರೆ ಹೇಗೆ ಹಾಡ್ಬೋದು ನೋಡಿ.
ಸುತ್ತಮುತ್ತಲು ಸಂಜೆ ಗತ್ತಲು ಇಲ್ಲೇ ಬಂತು ಬಂತು ಅಯ್ಯಯ್ಯೋ ಬಂತು ಬಂತು ಬಂತು.
ಇದೇ ಹಾಡದಲ್ಲಿ ಭಾಗವತರ ಹಾಡಿದ್ರೆ ಹೇಗೆ ಹಾಡ್ಬೋದು? ಸುತ್ತಲೂ ಮುತ್ತಲು ಸಂಜೆಯ ಗತ್ತಲು, ಸುತ್ತಲೂ ಸುತ್ತಲೂ ಮುತ್ತಲು ಸುತ್ತಲೂ ಮುತ್ತಲು ಸಂಜೆಯ ಗತ್ತಲು. ಈ ಹಾಡನ್ನ ಹರಿಕತೆ ದಾಸರೇ ಹಾಡಿದ್ರೆ ಹೇಗೆ ಹಾಡ್ತಾರೆ ನೋಡಿ. ಸುತ್ತಲೂ ಮುತ್ತಲು ಸಂಜೆಯ ಗತ್ತಲು, ಸುತ್ತಲೂ ಮುತ್ತಲು ಸಂಜೆಯ ಗತ್ತಲು, ಸುತ್ತಲೂ ಮುತ್ತಲು ಸಂಜೆಯ ಗತ್ತಲು, ಶ್ರೀಮದ್ ರಾಮ ಗೋವಿಂದ ಗೋವಿಂದ, ಸುತ್ತಲೂ ಮುತ್ತಲು ಸುತ್ತಲೂ ಮುತ್ತಲು ಸಂಜೆಯ ಗತ್ತಲು, ಶ್ರೀಮದ್ ರಾಮ ಗೋವಿಂದ ಗೋವಿಂದ. ಈ ಹಾಡನ್ನ ವೆಸ್ಟರ್ನ್ ಸಾಂಗ್ ಹಾಡುವವನು, ಕನ್ನಡ ಹಾಡುವವನು ಹಾಡಿದ್ರೆ ಮಾತ್ರ ಚಂದ ಅದು. ಇಂಗ್ಲಿಷ್ ಹಾಡು ಹಾಡುವವನು ಹಾಡಿದ್ರೆ ಹೇಗೆ ಹಾಡುವುದು ನೋಡಿ.
ಎ ಮುಥಾಲು ಎ ಸುತ್ತಾಲು ಮುಥಾಲು ಸಂಜಯ ಗಾಥಾಲು, ಎ ಸುತ್ತಾಲು ಎ ಸುತ್ತಾಲು ಸುತ್ತಾಲು ಮುಥಾಲು ಸಂಜಯ ಗಾಥಾಲು
ಇಲ್ಲೇ ಬಂತು ಸ್ವರ್ಗ. ಜಾನಪದ ನೃತ್ಯ ಜಾನಪದದಲ್ಲಿ ಹಾಡಿದ್ರೆ, ಜಾನಪದ ಗಾಯಕ ಹಾಡಿದ್ರೆ ಹೇಗೆ ಹಾಡ್ತಾರೆ ನೋಡಿ.
ಸುತ್ತಲೂ ಮುತ್ತಲು ಸಂಜಯ ಗಾತಲು ಸುತ್ತಲೂ ಮುತ್ತಲು ಸುತ್ತಲೂ ಮುತ್ತಲು ಸುತ್ತಲೂ ಮುತ್ತಲು ಸಂಜೆಯ ಗಾತಲು ಇಲ್ಲೇ ಬಂತು ಸ್ವರ್ಗ. ಸುತ್ತಲೂ ಮುತ್ತಲು ಸುತ್ತಲೂ ಮುತ್ತಲು ಸುತ್ತಲೂ ಮುತ್ತಲು ಸಂಜೆಯ ಗಾತಲು ಇಲ್ಲೇ ಬಂತು ಸ್ವರ್ಗ.
ಇದೇ ಹಾಡನ್ನ ಹಿಂದೂಸ್ತಾನಿ ಶೈಲಿಯ ಸಂಗೀತದಲ್ಲಿ ಹಾಡಿದರೆ ಹೇಗೆ ಹಾಡಬಹುದು ನೋಡಿ.
ಸುತ್ತಲೂ ಮುತ್ತಲು ಸಂಜೆಯ ಗತ್ತಲು, ಸುತ್ತಲೂ ಮುತ್ತಲು ಸಂಜೆಯ ಗತ್ತಲು, ಸುತ್ತಲೂ ಮುತ್ತಲು ಸನಿದ ಬಲಗರಿ ಸುತ್ತಲೂ ಮುತ್ತಲು ಸಂಜೆಯ ಗತ್ತಲು, ಸುತ್ತಲೂ ಮುತ್ತಲು ಸಂಜೆಯ ಗತ್ತಲು, ಸುತ್ತಲೂ ಮುತ್ತಲು ನಿರಸ ನಿರಸ ಸನಿದ ಬಲಗರಿ ಸುತ್ತಲೂ ಮುತ್ತಲು ಸಂಜೆಯ ಗತ್ತಲು.
ಈ ಹಾಡನ್ನ ವಿತ್ ಮ್ಯೂಸಿಕ್ ಜೊತೆ ಎಲ್ಲ ಮ್ಯೂಸಿಕ್ ಸೆಟ್ ಇಟ್ಕೊಂಡು ಹಾಡಿದ್ರೆ ಹೇಗೆ ಹಾಡ್ಬೋದು?
ಸುತ್ತಮುತ್ತಲು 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 ಸಂಜೆಗತ್ತಲು ಇಲ್ಲೇ ಬಂತು ಸ್ವರ್ಗ ಎಲ್ಲ ಓಲಾಡುವ. ಸುತ್ತಮುತ್ತಲು ಸಂಜೆಗತ್ತಲು ಇಲ್ಲೇ ಬಂತು ಸ್ವರ್ಗ ಎಲ್ಲ ಓಲಾಡುವ. ಸುತ್ತಮುತ್ತಲು ಸಂಜೆಗತ್ತಲು ಇಲ್ಲೇ ಬಂತು ಸ್ವರ್ಗ ಎಲ್ಲ ಓಲಾಡುವ. ಸುತ್ತಮುತ್ತಲು ಸಂಜೆಗತ್ತಲು ಇಲ್ಲೇ ಬಂತು ಸ್ವರ್ಗ ಎಲ್ಲ ಓಲಾಡುವ ಎಲ್ಲ ತೇಲಾಡುವ. ನಲಿಯೋಣ ಕುಣಿಯೋಣ ಮತ್ತೇರಿ ಸುತ್ತಮುತ್ತಲು ಸಂಜೆಗತ್ತಲು ಇಲ್ಲೇ ಬಂತು ಸ್ವರ್ಗ ಎಲ್ಲ ಓಲಾಡುವ.
ಒಂದು ಭಾಷಣ ಮಾಡಬೇಕು ಅಂತ ಹೇಳಿದಾಗ ನಮ್ಮಲ್ಲಿ ವಿಷಯದ ಸಾಮರ್ಥ್ಯ ಅಥವಾ ಕೊರತೆ ಇದ್ದಾಗ ಯಾವ ರೀತಿ ಮಾತನಾಡಬಹುದು ನೋಡಿ. ವಿಷಯ ಇಲ್ಲದೆ ಮಾತಾಡಬಹುದು. ಹೇಗೆಂದ್ರೆ, ಆತ್ಮೀಯ ಇವರೇ, ಇವತ್ತಿನ ಈ ಒಂದು ಇದಕ್ಕೆ ನನಗೆ ತುಂಬಾ ಇದು ಮಾಡಿಕೊಟ್ಟಿದ್ರಿ. ನಿಮ್ಮನ್ನೆಲ್ಲ ನೋಡಿದಾಗ ನನಗೆ ತುಂಬಾ ಇದಾಗ್ತಾ ಉಂಟು. ಯಾವ ರೀತಿ ನಿಮ್ಮ ಈ ಒಂದು ಇದಕ್ಕೆ ನಾನು ಇದು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಇಲ್ಲಿವರೆಗೆ ಬಹಳಷ್ಟು ಇದರಲ್ಲಿ ನೀವೆಲ್ಲ ಇದು ಮಾಡಿದ್ರಿ. ನನ್ನ ಒಂದು ಇದಕ್ಕೆ ನೀವೆಲ್ಲ ಸದಾ ಇದು ಮಾಡ್ತಾ ನಮ್ಮನ್ನ ಇದು ಮಾಡ್ತಾ ಇಲ್ಲಿವರೆಗೆ ಇದು ಮಾಡಿದ್ದಂತ ನಿಮಗೆಲ್ಲರಿಗೂ ಇದು ಮಾಡ್ತಾ ನಮ್ಮ ಈ ಒಂದು ಇದಕ್ಕೆ ಇದು ಮಾಡ್ತಾ ಇದ್ದೇನೆ. ಕೇವಲ ಎ ಬಿ ಸಿ ಡಿ ಕಲ್ತ್ರೆ ಸಾಕು, ಇಂಗ್ಲಿಷ್ನಲ್ಲಿ ಭಾಷಣ ಮಾಡ್ಬೋದು. ಹೇಗಂತೀರಾ? ಎ ಬಿ ಸಿ ಡಿ ಕಲ್ತ್ಕೊಂಡು ಸಾಕು, ಇಂಗ್ಲಿಷ್ನಲ್ಲಿ ಭಾಷಣ ಮಾಡ್ಬೋದು. ಹೇಗೆ ನೋಡಿ.
B C D A F G H I J K L M O P Q R S T W X Y Z A B C D E F G H I J K L M N O P Q R S T W X Y Z A B C D E F G H I J K L M N O P Q R S T W X Y Z A B C D E F G H I J K L M N O P Q R S T W X Y Z A B C D F G H I J K L M N O P Q R S T W X Y Z A B C D E F G H I J K L M N O P Q R S T W X Y Z A B C D E F G H I J K L M N O P Q R S T W X Y Z.
ಆತ್ಮೀಯರೇ, ಒಂದು ಪ್ರಾಥಮಿಕ ಶಾಲೆಯ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ ನಾನು. ಅಮೃತಂ ಬಾಲಭಾಷಿತಂ ಅಂತ ಹೇಳ್ತಾರೆ. ಚಿಕ್ಕ ಮಕ್ಕಳು ಏನು ಮಾಡಿದ್ರು ಕೂಡ ಚಂದ. ಆ ಒಂದು ಕಾರ್ಯಕ್ರಮ ಹೇಗಿತ್ತು ನೋಡಿ. ಆಗಸ್ಟ್ ಹದಿನೈದರ ಕಾರ್ಯಕ್ರಮದ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮ ಮಕ್ಕಳದಾಗಿತ್ತು. ಆ ಮಕ್ಕಳ ಕಾರ್ಯಕ್ರಮ ಈ ರೀತಿ ಇತ್ತು. ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲ ಬಂದು ಕೂತ್ಕೊಂಡ್ಮೇಲೆ ಟೀಚರ್ ಬಂದು ಅನೌನ್ಸ್ ಮಾಡ್ತಾರೆ. ಒಬ್ಬೊಬ್ಬರಾಗಿ ಬಂದು ಹಾಡು ಹಾಡ್ತಾರೆ, ನೃತ್ಯ ಮಾಡ್ತಾರೆ. ಅದು ಆ ಚಟುವಟಿಕೆ ಒಂದು ಹಬ್ಬ. ಆ ಮಕ್ಕಳ ಆಟ ಪಾಠಗಳನ್ನು ನೋಡುವುದೇ ನಮಗೆಲ್ಲ ಸೊಬಗು. ಅದನ್ನೇ ನಾವು ಮಿಮಿಕ್ರಿಗೆ ಆಯ್ಕೆ ಮಾಡ್ಕೊಂಡು ಹೇಗೆ ಅಂತ ನಾನು ನಿಮ್ಮ ಮುಂದೆ ಕೆಲವು ಪ್ರದರ್ಶನಗಳನ್ನು ಮಾಡ್ತೇನೆ. ಟೀಚರ್ ಬಂದು ಅನೌನ್ಸ್ ಮಾಡ್ತಾರೆ ಮಕ್ಕಳ ಕಾರ್ಯಕ್ರಮ.
ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಿಮಗೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಗೀತೆಯೊಂದಿಗೆ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾ ಇದ್ವಿ. ಕುಮಾರಿ ಸಿಂಧು ಮತ್ತು ಸಂಗಡಿಗರಿಂದ ದೇಶಭಕ್ತಿ ಗೀತೆ. ಬಾರೆ ಸಿಂಧು. ನಮ್ಮ ದೇಶ ಭಾರತ, ನಾವು ಭಾರತೀಯರು, ಬನ್ನಿರೆಲ್ಲ ಒಂದುಗೂಡಿ ರಾಷ್ಟ್ರ ಕಟ್ಟುವ. ನಮ್ಮ ದೇಶ ಭಾರತ, ನಾವು ಭಾರತೀಯರು, ಬನ್ ಬನ್ನಿರ.
ಸಿಂಧು ಇವರಿಗೆ ಧನ್ಯವಾದಗಳು. ಈಗ ಕುಮಾರ್ ರಾಜೇಶ್ ಇವನಿಂದ ಭಾಷಣ. ಬಾರೋ ರಾಜೇಶ್.
ಇವತ್ತಿನ ಆಗಸ್ಟ್ ಹದಿನೈದರ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಅಧ್ಯಕ್ಷರೇ, ಪೂಜ್ಯ ಗುರುಗಳೇ ಹಾಗೂ ನನ್ನ ಸಹಪಾಠಿಗಳೇ, ಇಂದು ನಾನು ಆಗಸ್ಟ್ ಹದಿನೈದರ ಕುರಿತು ಎರಡು ಮಾತನಾಡಲು ಬಯಸುತ್ತೇನೆ. ಆಗಸ್ಟ್ ಹದಿನೈದು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂತ ಅನೇಕ ಅನೇಕ ರಾಷ್ಟ್ರ ನಾಯಕರನ್ನ ನೆನಪು ಮಾಡಿಕೊಳ್ಳುವಂತ ಒಂದು ಸುವರ್ಣ ಅವಕಾಶ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಕುಮಾರಿ ಸ್ಮಿತಾ ಮತ್ತು ಸಂಗಡಿಗರಿಂದ ನೃತ್ಯ. ಬರಮ ಸ್ಮಿತಾ. ಹಾ,
ಗಲ್ಲು ಗಲ್ಲಿನ ತಾ ಗೆಜ್ಜೆ ಗಲ್ಲು ಗಲ್ಲಿನ ತಾ ಗೆಜ್ಜೆ ಗಲ್ಲು ಗಲ್ಲಿನ ತಾ, ಚೆಲ್ಲಿದ ರಂಗನ್ ಗಲ್ಲಿಯ ಮೇಲೆ ಚೆಲ್ಲಿದರು ಕುಣಿಯೋ, ಚೆಲ್ಲಿದ ರಂಗನ್ ಗಲ್ಲಿಯ ಮೇಲೆ ಚೆಲ್ಲಿದರು ಕುಣಿಯೋ, ಗಲ್ಲು ಗಲ್ಲಂತ ಗೆಜ್ಜೆ ಗಲ್ಲು ತಾದಿಮತ ಗೆಜ್ಜೆ ಗಲ್ಲು ತಾದಿಮತ, ಚೆಲ್ಲಿದ ರಂಗನ್ ಗಲ್ಲಿಯ ಮೇಲೆ ಚೆಲ್ಲಿದರು ಕುಣಿಯೋ, ಚೆಲ್ಲಿದ ರಂಗನ್ ಗಲ್ಲಿಯ ಚೆಲ್ಲಿದ
ಈಗ ಕೊನೆಯದಾಗಿ ನಮ್ಮ ಶಾಲೆಯ ಅಧ್ಯಕ್ಷರಿಂದ ಭಾಷಣ. ಅವರಿಗೆ ವಿಷಯನೇ ಗೊತ್ತಿಲ್ಲ, ಯಾಕೆ ಮಾ ಭಾಷಣ ಮಾಡಬೇಕು ಅಂತ ಅವ್ರು ಬರ್ತಾರೆ.
ಇವತ್ತು ನಮ್ಮ ಮಕ್ಕಳೆಲ್ಲ ಹೇಳಿದ್ರು ಕಾರ್ಯಕ್ರಮಕ್ಕೆ ಬರಬೇಕು ಅಂತ. ನನಗೆ ಈ ವಿಷಯ ಅಂದರೆ ಭಾಷಣಕ್ಕೆಲ್ಲ ಜಾಸ್ತಿ ಬರುವುದಿಲ್ಲ, ಆದರೆ ಎಲ್ಲರೂ ಸೇರಿ ಎರಡು ಮಾತಾಡಿ ಅಂದರು. ಈ ಸಂದರ್ಭದಲ್ಲಿ ಎರಡು ಮಾತಾಡುವ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಡುವ ಅನೇಕ ಮಹನೀಯರ ಜೊತೆಗೆ ನಾನು ಒಂದು ಪಕ್ಕದಲ್ಲಿದ್ದವನು. ಜಸ್ಟ್ ಗುಂಡು ತಾಗ್ಬೇಕಾದ್ರೆ ನನಗೆ ಪಕ್ಕದಲ್ಲಿ ಜಸ್ಟ್ ತಪ್ಪು ಅಡಿಕೆ ಮರ ಸುದ್ದಿಲಿದ್ದೆ, ಇಲ್ಲಾಂದ್ರೆ ನಂಗೆ ಗುಂಟಾಗೋದಾಗಿತ್ತು. ಇವತ್ತು ನಿಮ್ಮನ್ನೆಲ್ಲರ ಮುಂದೆ ಈ ವಿಷಯವನ್ನು ಪ್ರಸ್ತುತಪಡಿಸಲಿಕ್ಕೆ ಒಂದು ಅವಕಾಶವನ್ನು ಕೊಟ್ಟಿದ್ರಿ, ಬಹಳ ಸಂತೋಷ. ಈ ಒಂದು ಕಾರ್ಯಕ್ರಮದಲ್ಲಿ ನನ್ನನ್ನು ಕರೆದು ಎರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದೆ. ನಿಮಗೆಲ್ಲ ಶುಭವಾಗಲಿ. ನಾವೆಲ್ಲ ಶಾಲೆಗೆ ಹೋಗ್ಬೇಕಾದ್ರೆ ಈ ರೀತಿ ಅವಕಾಶ ಇರಲಿಲ್ಲ. ನಿಮಗೆಲ್ಲ ಅವಕಾಶ ಸಿಕ್ಕಿದ ಅದನ್ನು ಸರಿ ಸ್ವಲ್ಪ ನನಗೆ ಎಲೆ ಅಡಿಕೆ ಹಾಕುವಂಥ ಒಂದು ಅಭ್ಯಾಸ. ಅದು ಯಾಕೆ ಹೇಳ್ತಾ ಇದ್ದೀನಿ, ಕೆಟ್ಟದನ್ನು ಉಗುಳಬೇಕು, ಕೆಟ್ಟದ್ದು ಉಗುಳಬೇಕು, ಒಳ್ಳೆಯದನ್ನು ಸ್ವೀಕಾರ ಮಾಡಬೇಕು. ಹೇಳು ಸಲ ಮಾತ್ರ ತಿಂದಿದ್ದ ಹೊರತಾಗಿ ಎಲೆ ಅಡಿಕೆ ತಿನ್ನಲೇಬಾರ್ದು. ಇಲ್ಲಿ ತನಕ ನಿಮಗೆಲ್ಲ ಅವಕಾಶ ಕೊಟ್ಟರು, ನಿಮಗೆಲ್ಲರಿಗೂ ಧನ್ಯವಾದ ಅರ್ಪಿಸ್ತಾ ನನ್ನ ಮಾತು ಮುಗಿಸ್ತೇನೆ.
ಯುವಕ ಸಂಘದವರಿಂದ ಏಕಪಾತ್ರಾಭಿನಯ ಆಯಿತು. ಆ ಏಕಪಾತ್ರಾಭಿನಯ ಹೇಗಿತ್ತು ನೋಡಿ. ಶ್ರೀಮಂತರ ಮನೆಗೆ ತನ್ನ ಮಗಳ ಮದುವೆಗೋಸ್ಕರ ಹಣದ ಸಹಾಯವನ್ನ ಕೇಳಲಿಕ್ಕೆ ಒಬ್ಬನು ಬಡವನು ಬರ್ತಾನೆ. ಆದ್ರೆ ಶ್ರೀಮಂತರ ಮನೆಯಲ್ಲಿ ಎಲ್ಲರೂ ಕಿವುಡ್ರು. ಆ ಕಿವುಡರ ಸಂಸಾರ ಹೇಳುವಂತ ಒಂದು ಏಕಪಾತ್ರ ಅಭಿನಯ ಯುವಕರ ಸಂಘದಿಂದ ಇತ್ತು. ಆ ಕಿವುಡರ ಸಂಸಾರ, ಶ್ರೀಮಂತ ಪೇಪರ್ ಓದ್ತಾ ಕೂಳ್ತಾನೆ. ಅವನ ಬಡವ ತನ್ನ ಮಗಳ ಮದುವೆಗೋಸ್ಕರ ಹಣ ಕೇಳಲಿಕ್ಕೆ ಬರ್ತಾನೆ. ಶ್ರೀಮಂತನಿಗೆ ಕಿವಿ ಕೇಳುವುದಿಲ್ಲ, ಅರ್ಥಕ್ಕೆ ಅನರ್ಥ ಮಾಡಿಕೊಂಡು ಎಲ್ಲವನ್ನ ವ್ಯರ್ಥ ಮಾಡ್ತಾರೆ. ಈ ಕಾರ್ಯಕ್ರಮದಲ್ಲಿ ನೋಡಿ ಏಕಪಾತ್ರ ಅಭಿನಯ, ಕಿವುಡರ ಸಂಸಾರ. ಪೇಪರ್ ಓದ್ತಾ ಇರ್ತಾನೆ. ಒಡಿಯ ನಮಸ್ಕಾರ, ಒಡಿಯ ಹೊಡೆದಿರು ನಮಸ್ಕಾರ. ಏನ ಏನ್ ಬಂದೆ? ಒಡಿಯ, ಮುಂದಿನ ತಿಂಗಳು ನನ್ನ ಮಗಳ ಮದುವೆ ಇದೆ, ನೀವೇನೋ ಧನ ಸಹಾಯ ಮಾಡ್ತೀರೇನೋ ಅಂತ ನನ್ನ ಮಗಳ ಮದುವೆಗೆ ಏನಾದ್ರೂ ಸಹಾಯ ಮಾಡಿ ಒಡೆಯ. ನೀವು ಬಹಳ ದೊಡ್ಡ ದಾನಿಗಳಂತೆ, ಬಹಳ ಜನರಿಗೆ ಉಪಕಾರ ಮಾಡಿದವರಂತೆ, ನಿಮ್ಮ ಉಪಕಾರ ಮರಿಲಿಕ್ಕಾಗೋದಿಲ್ಲ, ನನಗೇನಾದ್ರೂ ಹಣ ಸಹಾಯ ಮಾಡಿ. ನೀವು ಊರಿನಲ್ಲೆಲ್ಲ ಉಪಕಾರಿ ಮನುಷ್ಯ ಅಂತ ಕರೀತಾರೆ ನಿಮ್ಮನ್ನು. ಏನಂದೆ? ನನ್ನನ್ನು ಅಪಾಯಕಾರಿ ಮನುಷ್ಯ ಅಂತ ಕರಿತೀಯ? ಎಷ್ಟೋ ಧೈರ್ಯ ನಿನಗೆ, ಎಷ್ಟು ಶಾಲಾ ಕಾಲೇಜು ಕಟ್ಸಿದ್ದೀನಿ, ಎಷ್ಟು ದೇವಾಲಯ ಕಟ್ಸಿದ್ದೀನಿ, ಅಂಥದ್ರಲ್ಲೇ ನನಗೆ ಅಪಾಯಕಾರಿ ಮನುಷ್ಯ ಅಂತ ಬೈತೀಯನೋ? ಕೇಳೋ, ನಾನು ಹೇಳ್ತೀನ?
ವಾಣಿ ವಾಣಿ ಬಾರಿ ಇಲ್ಲಿ ನೋಡೆ, ನನ್ನ ಮನೆ ಮುಂದೆ ಬಂದು ನನಗೆ ಅಪಾಯಕಾರಿ ಮನುಷ್ಯ ಅಂತ ಬೈತಾನೆ. ಏನ್ರಿ ಕರೆದ್ರ? ಹೌದೇ, ನನ್ನ ಮನೆ ಮುಂದೆ ಬಂದು ನನಗೆ ಅಪಾಯಕಾರಿ ಮನುಷ್ಯ ಅಂತ ಬೈತಾನೆ. ನಾನು ಯಾರಿಗೂ ಉಪಕಾರನೇ ಮಾಡ್ಲಿಲ್ಲಂತೆ, ಉಪಕಾರನೇ ಮಾಡ್ಲಿಲ್ಲ ಅಂತಾನೆ.
ಏನಂದ್ರಿ? ಇವತ್ತು ಉಪ್ಪಿಟ್ಟಿಗೆ ಉಪ್ಪು ಖಾರ ಜಾಸ್ತಿ ಆಯ್ತಾ?
ಉಪ್ಪಿಟ್ಟು ಮಾಡ್ದವಳು ನಾನಲ್ಲ, ನಿಮ್ಮ ಮುದ್ದಿನ ಸೊಸೆ. ಬೇಕಾದ್ರೆ ಅವಳನ್ನೇ ಕರಿತೀನಿ, ಬೇಕಾದ್ರೆ ಕೇಳಿ. ಶೀಲಾ, ಏ ಶೀಲಾ ಬಾರೆ.
ಏನನ್ರಿ ಅತ್ತೆ ಕರೆದ್ರಾ?
ಹ್ಮ್, ಬೆಳಗು ನೋಡು, ಇವತ್ತು ಉಪ್ಪಿಟ್ಟಿಗೆ ಖಾರ ಜಾಸ್ತಿ ಆಗಿದೆ ಅಂತ ನಿನ್ನ ಮಾವ ಹೇಳ್ತಾ ಇದ್ದಾರೆ. ನಿನಗೆ ಖಾರ ಹಾಕೊಂಡು ತಿಂತಾ ಇದ್ದೆ ನೀನು, ಅದಕ್ಕೆ ಹೇಳ್ತಾ ಇದ್ದಾರೆ ನೋಡು, ಖಾರ ಜಾಸ್ತಿ ಆಗಿದೆ ಅಂತೆ.
ಏನಂದ್ರಿ?
ಶೀರಾ ಮಾಡ್ಕೊಂಡು ತಿಂತಾ ಇದ್ದೆ ನಾನ್, ಶೀರಾ ಮಾಡ್ಕೊಂಡು ತಿಂತಾ ಇದ್ದಿಲ್ಲ, ನಿಮ್ಮ ಮಗ ಶೀರಾ ಮಾಡ್ಕೊಡು ಅಂದ್ರು, ಅವ್ರಿಗೆ ಶೀರಾ ಮಾಡ್ಕೊಡ್ತಿದ್ದೆ. ಬೇಕಂದ್ರೆ ಕೇಳಿ, ಅವರನ್ನೇ ಕರಿತೀನಿ. ರೀ ಏನು ಅಂದ್ರೆ ಬರ್ರಿ ಇಲ್ಲಿ.
ಏನೇ ಬೆಳಿಗ್ಗೆ ಎದ್ದ ಕೂಡಲೇ ಏನ್ ಶುರು ಮಾಡ್ಕೊಂಡಿದ್ದೀರಿ? ಏನ್ರಿ ನಿಮ್ ಗಲಾಟೆ?
ನೋಡ್ರಿ, ನಿಜ ಹೇಳ್ರಿ, ನಾನ್ ಶೀರಾ ಮಾಡ್ಕೊಂಡು ತಿಂತಾ ಇದ್ದೆ ಅಂತ ಅಮ್ಮ ಹೇಳ್ತಾ ಇದ್ದಾರೆ. ನಾನ್ ನಿಮಗೂ ಶೀರಾ ಮಾಡ್ಕೊಡ್ತಾ ಇದ್ದೆ, ಹೌದಲ್ರಿ? ಶೀರಾ ನಿಮ್ಗೆ ಮಾಡ್ಕೊಡ್ತಾ ಇದ್ದಿಲ್ವಾ? ಏನು ಮೊನ್ನೆ ಮದ್ವೆಗೆ ಹೋದಾಗ ನಿನಗೊಂದು ಸೀರೆ, ಮಗನಿಗೊಂದು ಚಡ್ಡಿ ಹಂಗೆ ತಂದು ಕೊಡ್ಲಿಲ್ವೇನೆ? ಮತ್ತೆ ಎಷ್ಟು ಸೀರೆ ಬೇಕೇ ನಿನಗೆ? ಯಾವಾಗ ನೋಡಿದ್ರು ಬರೀ ಸೀರೆ ಗಲಾಟೆ. ನಿನಗೊಂದು ಸೀರೆ, ಮಗನಿಗೊಂದು ಚಡ್ಡಿ ಅಂಗಿ ತಂದು ಕೊಡ್ಲಿಲ್ವನ? ರಾಜು, ಏ ರಾಜು ಬಾರ ಇಲ್ಲಿ. ಏನಪ್ಪ ಕರೆದ್ರ? ಸರಿ ಸರಿ ನಿಂತ್ಕಳ. ಮೊನ್ನೆ ರಾಜು ಮದುವೆಗೆ ಹೋದಾಗ ನಿನಗೊಂದು ಚಡ್ಡಿ ಅಂಗಿ, ಅಮ್ಮನಿಗೊಂದು ಸೀರೆ ಮೊನ್ನೆ ತಂದು ಕೊಡ್ಲಿಲ್ವೇನ? ನೆನ್ಪಾಡ್ಕ ಮದುವೆಗೆ ಹೋದಾಗ.
ಮದ್ವೆ ಮದ್ವೆ ನನಗಿಷ್ಟು ಬೇಗ ಬೇಡಪ್ಪ, ಅಣ್ಣ ದೊಡ್ಡವನಲ್ವೇ, ಬೇಕಾದ್ರೆ ಅಣ್ಣನನ್ನೇ ಕರಿತೀನಿ, ಅವನಿಗೆ ಮದುವೆ ಮಾಡಿ. ಅಣ್ಣ ತೊಯ್ದ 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 ಎಲ್ಲವೋ ತಮ್ಮ, ಯಾಕೆ ಕರೆದಿರುವೆ?
ಏಣ ಬಾರ ಇಲ್ಲಿ.
ಅಣ್ಣ ನಿನಗೆ ಅಪ್ಪ ಮದುವೆ ಮಾಡ್ತಾರಂತೆ, ಬೇಗ ತಯಾರಾಗೋ.
ಏನಂದೆ?
ಯಕ್ಷಗಾನ ಮೇಳದವರು ನಮ್ಮ ಮೇಲೆ ಯುದ್ಧಕ್ಕೆ ಬಂದಿದ್ದಾರೆ, ಹಾಗಾದ್ರೆ ಇನ್ನೂ ತಡ ಮಾಡುವುದು ಬೇಡ. ನಮ್ಮ ಇದ್ದ ಬಿದ್ದ ಕಟ್ಟಿಗೆ ಚೂರುಗಳನ್ನ ಒಟ್ಟು ಮಾಡಿಕೊಂಡು ಅವರ ಮೇಲೆ ನೇರವಾಗಿ ಯುದ್ಧಕ್ಕೆ ಹೋಗು. ನಾನು ತೈದ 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 ಕಡಿ ಮನೆ ಕೊಯ್ದ, ಅಡಿಕೆ ಕೊನೆ ಕೊಯ್ದ, ನನಗೆ ಬಂದು ಬೈದ, ತೈದ ತೈದ.
ಸಾವುಕಾರ್ರೆ, ನಿಮ್ಮ ಹಣ ಸಹಾಯನೂ ಸಾಕು, ನಿಮ್ಮ ಉಪಕಾರನೂ ಸಾಕು, ನಿಮ್ಗೆ ಬರ್ತೀನಿ, ದೊಡ್ಡ ನಮಸ್ಕಾರ.
ಆತ್ಮೀಯರೇ, ಇಲ್ಲಿ ತನಕ ಬಹಳಷ್ಟು ಕಾರ್ಯಕ್ರಮಗಳು ಅವಕಾಶ ಕೊಟ್ಟಿದ್ದೀರಿ.
ಹಲವಾರು.
ಕಡೆಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ನನ್ನ ಹಲವು ಮಿಮಿಕ್ರಿ ಕಾರ್ಯಕ್ರಮಗಳನ್ನು ಕೂಡ ಕೊಟ್ಟು ನಿಮ್ಮನ್ನೆಲ್ಲ ರಂಜಿಸಿದ್ದೇನೆ ಹೇಳುವಂತಹ ಒಂದು ಸಂತೋಷ ನನಗಿದೆ. ಶ್ರೀ ಮುಖ್ಯ ಪ್ರಾಣದೇವರ ಸನ್ನಿಧಾನದಲ್ಲಿ ಈ ಒಂದು ನನ್ನ ಕಲಾ ಪ್ರದರ್ಶನವನ್ನ ಮಾಡಲಿಕ್ಕೆ ಒಂದು ಅವಕಾಶ ನೀಡಿದಂಥ ಎಲ್ಲ ಆಡಳಿತ ಮಂಡಳಿಗೂ, ಪ್ರೇಕ್ಷಕರ ಬಂಧುಗಳಿಗೂ, ನನ್ನ ಹೃದಯ ಸ್ಪರ್ಶಿ ಬಂಧುಗಳಿಗೂ ಕೂಡ ಧನ್ಯವಾದವನ್ನು ಅರ್ಪಿಸ್ತಾ ನನ್ನ ಕಾರ್ಯಕ್ರಮಕ್ಕೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.